ಹಲೋ ಮಕ್ಕಳೇ, ಇವತ್ತು ನಾವು KGeography ಟೂಲ್ನ ಮುಂದಿನ ಭಾಗನ ನೋಡೋಣ. ಹಾಗಾದರೆ ಶುರು ಮಾಡೋಣವಾ? ಇವತ್ತು ನಾವು ಟೆಸ್ಟ್ your self ಅನ್ನೋ ಭಾಗನ ಕಲಿಯೋಣ. ಇದರಲ್ಲಿ ಮೊದಲನೇದಾಗಿ location of states and territories ಅಂತ ಇದೆ. ಸ್ಟೇಟ್ಸ್ ಅಂದರೆ ರಾಜ್ಯಗಳು, ಅದೇ ರೀತಿಯಾಗಿ ಟೆರಿಟರೀಸ್ ಅಂತ ಅಂದರೆ ಕೇಂದ್ರಾಡಳಿತ ಪ್ರದೇಶನ ನಾವು ಟೆರಿಟರೀಸ್ ಅಂತ ಹೇಳ್ತೀವಿ. ಎರಡನೇದಾಗಿ ಇದರಲ್ಲಿ place states and territories in the map, ಇದನ್ನು ಗುರುತಿಸೋದಿರುತ್ತೆ ಇದರಲ್ಲಿ. ಮೂರನೇದಾಗಿ ಇದರಲ್ಲಿ states and territories by capital ಅಂತ ಇದೆ. ಕ್ಯಾಪಿಟಲ್ ಅಂತ ಅಂದರೆ ರಾಜಧಾನಿಗಳ ಬಗ್ಗೆ ತಿಳಿಸೋದನ್ನು ನಾವು ಕ್ಯಾಪಿಟಲ್ಸ್ ಅಂತ ಹೇಳ್ತೀವಿ. Capitals of states and territories ಅಂದರೆ ರಾಜ್ಯದ ರಾಜಧಾನಿಗಳು ಮತ್ತು ಕೇಂದ್ರಾಡಳಿತ ಪ್ರದೇಶದ ರಾಜಧಾನಿಗಳು ಯಾವುದು ಅನ್ನೋದನ್ನ ಕಲಿತೀವಿ. ಮೊದಲನೇದಾಗಿ
ಮಕ್ಕಳೇ, ಇದರಲ್ಲಿ ಒಟ್ಟು 35 ಪ್ರಶ್ನೆಗಳಿರ್ತವೆ. ಅದರಲ್ಲಿ ನಾನಿವಾಗ 5ನ್ನು ಮಾತ್ರ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಟೈಮ್ ಕಡಿಮೆ ಇದೆ. ನೀವು ಬೇಕಾದರೆ 35ನ್ನು ಕೂಡ ಪ್ರಾಕ್ಟೀಸ್ ಮಾಡ್ಬೋದು.
ಓಕೆ ಅಂತ ಕೊಟ್ಟರೆ ಇಲ್ಲಿ ನೋಡ್ಬೋದು, ಮೊದಲು ಇಲ್ಲಿ ಕರೆಕ್ಟ್ ಆನ್ಸರ್ ನಾವು ಎಷ್ಟು ಮಾಡ್ತೀವಿ ಅನ್ನೋದು ಇಲ್ಲಿ ತೋರಿಸುತ್ತೆ. ಅದೇ ರೀತಿಯಾಗಿ ಇಲ್ಲಿ ಯಾವ ಪ್ಲೇಸ್ ಅಂತ ಕೊಟ್ಟಿದೆ ಇಲ್ಲಿ, ಅದನ್ನು ನಾವು ಇಲ್ಲಿ ಚಿತ್ರದಲ್ಲಿ ಅದನ್ನು ಕ್ಲಿಕ್ ಮಾಡಿ ನೋಡಬೇಕು. ಇವಾಗ ಜಮ್ಮು ಆ್ಯಂಡ್ ಕಾಶ್ಮೀರ್ ಎಲ್ಲಿದೆ ಮಕ್ಕಳೇ? ಇಲ್ಲಿದೆ ಮೇಲೆ. ಕರೆಕ್ಟ್ ಇದ್ದರೆ ಇಲ್ಲಿ ಗ್ರೀನ್ ಅಂತ ಬಂದೋಯ್ತಲ್ಲ, ಅದೇ ರೀತಿಯಾಗಿ ತಪ್ಪಾಗಿದ್ದರೆ ಇಲ್ಲಿ ಕೆಂಪು ಬಣ್ಣ ಬರುತ್ತೆ. ಇವಾಗ ಪಂಜಾಬ್ ಅಂತ ಇದೆ, ಇಲ್ಲಿ ಪಂಜಾಬ್ ಇದೆ. ಗುಜರಾತ್ ಅಂತ ಇದೆ, ಮಣಿಪುರ್ ಅಂತ ಇದೆ, ಸಿಕ್ಕಿಂ ಅಂತ ಇದೆ. ಸೊ ಸಿಕ್ಕಿಂ ಅನ್ನೋದು ತಪ್ಪಾಗಿದೆ, ಅದಕ್ಕೋಸ್ಕರ ಇಲ್ಲಿ ನೋಡ್ಬೋದು ಇದು ಏನಂತಾರೆ, ಇದೊಂದು ರಿಸಲ್ಟ್ ಥರ ತೋರಿಸುತ್ತೆ ಇಲ್ಲಿ. ಇದರಲ್ಲಿ ಕರೆಕ್ಟಾಗಿರೋದು ಕಲರ್ಗಳು ಮುಂದೆ ಕರೆಕ್ಟಾಗಿ ಬರುತ್ತೆ, ಅದೇ ನಾವೇನಾದರೂ ತಪ್ಪಾಗಿದ್ದರೆ ಅದು ಈ ರೀತಿಯಾಗಿ ಇಲ್ಲಿ ತೋರಿಸುತ್ತೆ ಮಕ್ಕಳೇ. ನಾನಿವಾಗ ಎರಡನೇದ್ರಲ್ಲಿ ಹೋಗೋಣ. ಎರಡನೇದ್ರಲ್ಲೂ ಕೂಡ ನಾನು 5 ಪ್ರಶ್ನೆನ ತಗೋತೀನಿ. ಮೊದಲನೇದಾಗಿ ಮಣಿಪುರ್ ಎಲ್ಲಿದೆ? ಮಣಿಪುರ್ ಎಲ್ಲಿದೆ? ನೆಕ್ಸ್ಟ್ ಹರಿಯಾಣ. ಹರಿಯಾಣ ಎಲ್ಲಿ ಬರುತ್ತೆ ಮಕ್ಕಳೇ? ಇಲ್ಲ, ಇದು ಲಕ್ಷದ್ವೀಪ. ಲಕ್ಷದ್ವೀಪ ಇಲ್ಲಿದೆ. ಅದೇ ರೀತಿಯಾಗಿ ಗೋವಾ ಅಂತ ಬಂದಾಗ ಗೋವಾ ಇಲ್ಲಿ ಬರುತ್ತೆ. ಅದು ನಾನು ತಪ್ಪಾಗಿ ಮಾಡಿದೆ ಅಲ್ಲ, ಹರಿಯಾಣ ಮತ್ತು ಗೋವಾನ ನಾನು ತಪ್ಪಾಗಿ ಮಾಡಿದೆ, ಅದಕ್ಕಾಗಿ ಇಲ್ಲಿ 3 ಉತ್ತರಗಳು ಕರೆಕ್ಟಾಗಿದ್ದಾವೆ, 2 ಉತ್ತರ ತಪ್ಪಾಗಿದೆ. ಸೊ ಇದನ್ನು ಕೂಡ 5 ಅಂತ ತಗೊಂಡೆ ನಾನಿವಾಗ. ಇದರಲ್ಲಿ Dadar is the capital of ಅಂತ ಕೇಳ್ತಾ ಇದೆ. ಕ್ಯಾಪಿಟಲ್ ಅಂದರೆ ಏನು ಮಕ್ಕಳೇ? ರಾಜಧಾನಿಗಳು. ಕರೆಕ್ಟ್. ದಾದರ್ ಯಾವ ಪ್ರದೇಶದ ರಾಜಧಾನಿ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಯಾವುದ್ರದ್ದು? ದಾದರ್ ಆ್ಯಂಡ್ ನಾಗರ್ ಹವೇಲಿ ಇರ್ಬೋದಾ? ಸೊ ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ಆಕ್ಸೆಪ್ಟ್ ಅಂತ ಮಾಡಬೇಕು. Imphal is the capital of Imphal is the capital of ಯಾವ ಪ್ರದೇಶದ ರಾಜಧಾನಿ ಇದು ಇಂಪಾಲ್ ಅನ್ನೋದು? ಮಣಿಪುರ್, ಕರೆಕ್ಟ್ ಅಲ್ವಾ? ಇವಾಗ ಅಕ್ಸೆಪ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಗ್ರೀನ್ ಅಂತ ಬರ್ತಾ ಇದೆ. Thiruvananthapuram is the capital of Kerala, good. Port Blair is the capital of Andaman Nicobar ಅಲ್ವಾ ಮಕ್ಕಳೇ? Correct. Bhopal is the capital of Madhya Pradesh, good. So ನಾವು ಎಲ್ಲ ಉತ್ತರನ ಕರೆಕ್ಟಾಗಿ ಕೊಟ್ಟರೆ ಈ ರೀತಿಯಾಗಿ ಕರೆಕ್ಟಾಗಿದೆ ಅಂತ ಔಟ್ ಆಫ್ 5 ಕ್ವಶನ್ಸ್ 5 ಕ್ವಶನ್ನ ನಾವು ಕರೆಕ್ಟಾಗಿ ಉತ್ತರ ಮಾಡಿದ್ದೀವಿ ಅಂತ ಹೇಳುತ್ತೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲಿ ರಾಜ್ಯದ ಹೆಸರನ್ನ ಕೊಡ್ತಾರೆ, ರಾಜಧಾನಿನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು. The capital of Orissa is ಯಾವುದಿದೆ ಇದರಲ್ಲಿ? ಗಾಂಧಿನಗರ. ಓಕೆ, ಟ್ರೈ ಮಾಡೋಣ. ತಪ್ಪಾಗಿದೆ. Capital of Dadra and Nagar Haveli is, ಆಗಲೇ ಬಂದಿತ್ತಲ್ಲ ಇದು ಕ್ವಶನ್, ದಾದರ್, ಕರೆಕ್ಟ್. ಅದೇ ರೀತಿಯಾಗಿ ಲಕ್ಷದ್ವೀಪದ್ದು ಕಾವರತಿ, ಕರೆಕ್ಟ್. ಗುಜರಾತದ ಗಾಂಧಿನಗರ್, ಗುಡ್. ಕೇರಳದ ಕ್ಯಾಪಿಟಲ್ ಸಿಟಿ ಯಾವುದು? ಕೇರಳ ಕ್ಯಾಪಿಟಲ್ ಸಿಟಿ ಯಾವುದು ಮಕ್ಕಳೇ? ತಿರುವನಂತಪುರ, ಕರೆಕ್ಟ್. ಸೊ ಈ ರೀತಿಯಾಗಿ ಇಲ್ಲಿ ನೋಡ್ಬೋದು, ಒರಿಸ್ಸಾ ಒಂದು ತಪ್ಪಾಗಿದೆ, ಮಿಕ್ಕಿರೋದೆಲ್ಲ ಕರೆಕ್ಟಾಗಿ ಬಂದಿದೆ. ಇದೇ ರೀತಿಯಾಗಿ ಇಲ್ಲಿ ಕೆಳಗಡೆ ನಿಮಗೆ states and territories by flag ಅಂತ ಕಾಣಿಸ್ತಾ ಇದೆ. Flags of the states and territories ಅಂತ ತೋರಿಸ್ತಾ ಇದೆ. ಇದನ್ನು ನಾವು ನೋಡಬೇಕು ಅಂತ ಅಂದರೆ ಇದು ನಮ್ಮ ದೇಶದಿದೆ, ಭಾರತ ದೇಶದ್ದು ಇಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮಗೆ ಬೇರೆ ಬೇರೆ ದೇಶದ ನೋಡಿದಾಗ ಇಲ್ಲಿ ಗೊತ್ತಾಗುತ್ತೆ. ಸೊ ಅದನ್ನು ನಾನು ಇವಾಗ ಮ್ಯಾಪ್ಸ್ ಅಂತ ಓಪನ್ ಮಾಡಿ ಇದರಲ್ಲಿ ವರ್ಲ್ಡ್ ಅಂತ ಕೊಡ್ತೀನಿ. ವರ್ಲ್ಡ್ ಅಂತ ತಗೊಳ್ಳೋಣ. ವರ್ಲ್ಡ್ ಅಂತ ತಗೊಂಡು ಇದನ್ನು ಓಕೆ ಅಂತ ಕೊಡೋಣ. ಇವಾಗ ನೋಡ್ಬೋದು ಮಕ್ಕಳೇ, ದೇಶದ ಹೆಸರು ಇಂಡಿಯಾ ಅಂತ ತೋರಿಸುತ್ತೆ, ರಾಜಧಾನಿ ನ್ಯೂ ಡೆಲ್ಲಿ ಅಂತ ತೋರಿಸುತ್ತೆ. ಅದರ ಧ್ವಜ ಬಂದು ಇಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕದಾದ ಚಿತ್ರನ ತೋರಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಇಲ್ಲಿ ನೇಪಾಲ್ ಅಂತ ನೋಡಿದಾಗ ನೇಪಾಲ್ ರಾಜಧಾನಿ ಬಂದು ಕಠ್ಮಂಡು ಅಂತ ಇದೆ, ಅದರದ್ದು ಧ್ವಜ ಇಲ್ಲಿ ತೋರಿಸ್ತಾ ಇದೆ. ಚೀನಾ ಅಂತ ನೋಡಿದಾಗ ಚೀನಾ ರಾಜಧಾನಿ ಬಂದು ಬೀಜಿಂಗ್ ಅಂತ ಇದೆ, ಅದರದ್ದು ಧ್ವಜ ಚಿತ್ರ ಇಲ್ಲಿ ತೋರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ನಾವು ಫ್ಲ್ಯಾಗ್ಸ್ ಆಫ್ ಕಂಟ್ರೀಸ್ ಅಂತ ಕ್ಲಿಕ್ ಮಾಡಿದಾಗ ಇದರಲ್ಲಿ ನಾನು 2 ಅಂತ ತಗೋತೀನಿ, ಓಕೆ ಅಂತ ಕೊಡ್ತೀನಿ. ಇಲ್ಲೇನು ಕೇಳ್ತಾ ಇದ್ದಾರೆ? The flag of the Hungary is ಅಂತ ಕೇಳ್ತಾ ಇದೆ. ಇದರಲ್ಲಿ ಇದನ್ನು ಕ್ಲಿಕ್ ಮಾಡೋಣ, ಓಕೆ ಅಂತ ಕೊಡೋಣ. ಉಗಾಂಡಾದ ಯಾವುದಿರ್ಬೋದು ಇದು ಅಂತ ಕ್ಲಿಕ್ ಮಾಡೋಣ, ಓಕೆ ಅಂತ ಕೊಡೋಣ. ಸೊ ಇಲ್ಲಿ ನೋಡ್ಬೋದು ಮಕ್ಕಳೇ, ನೀವು ಎರಡರಲ್ಲಿ ನಂದು ಒಂದು ಉತ್ತರ ತಪ್ಪಾಗಿದೆ, ಒಂದು ಉತ್ತರ ಕರೆಕ್ಟಾಗಿದೆ.
ಇದನ್ನು ಕಲಿಯೋಕ್ಕೆ ನಿಮಗೂ ಆಸಕ್ತಿ ಇದೆ ಅಲ್ವಾ ಮಕ್ಕಳೇ? ಹಾಗಾದರೆ ಇದರಲ್ಲಿ ನಿಮಗೆ ಚಟುವಟಿಕೆ ಬಂದು ದೇಶದ ಧ್ವಜ ಹಾಗೂ ಅದರ ರಾಜಧಾನಿ ಹೆಸರನ್ನು ನೋಟ್ ಡೌನ್ ಮಾಡ್ಕೋಬೇಕು ಮಕ್ಕಳೇ. ಧನ್ಯವಾದಗಳು.